Mahesh Thimarodi police ವಶಕ್ಕೆ. BL Santosh ವಿರುದ್ಧ ಅವಹೇಳನ ಆರೋಪ. ಉಡುಪಿಯ ಬ್ರಹ್ಮಾವರ ಪೊಲೀಸರಿಂದ ತಿಮರೋಡಿ ವಶಕ್ಕೆ ಪಡೆಯಲಾಗಿದೆ. BL Santosh ವಿರುದ್ಧ ಅವಹೇಳನ ಆರೋಪದಲ್ಲಿ ಉಡುಪಿಯ ಬ್ರಹ್ಮಾವರ ಪೊಲೀಸರು ತಿಮರೋಡಿಯನ್ನ ವಶಕ್ಕೆ ಪಡೆದಿದ್ದಾರೆ. ಫೇಸ್ಬುಕ್ನಲ್ಲಿ ತೇಜೋವಧೆ ಮಾಡಿದಂತ ಆರೋಪ. ಬ್ರಹ್ಮಾವರ ಪೊಲೀಸರು ಮಹೇಶ್ ಶೆಟ್ಟಿಯನ್ನ ವಶಕ್ಕೆ ಪಡೆದಿದ್ದಾರೆ. ಉಜಿರೆಯ ಅವರ ಮನೆಯಲ್ಲೇ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ತಿಮರೋಡಿಯನ್ನ ವಶಕ್ಕೆ ಪಡೆಯೋದಕ್ಕೂ ಮುನ್ನ ಬಹಳ ದೊಡ್ಡ ಹೈಡ್ರಾಮಾ ನಡೀತು. ಎಸ್ಪಿ ಸುಧಾಕರ್ ನಾಯಕ್ ನೇತೃತ್ವದಲ್ಲಿ ತಿಮರೋಡಿಯನ್ನ ವಶಕ್ಕೆ ಪಡೆಯಲಾಯಿತು. ತಿಮರೋಡಿ ಮನೆ ಮುಂದೆ ಹೈಡ್ರಾಮಾ ನಡೀತು. ಫೇಸ್ಬುಕ್ನಲ್ಲಿ ತೇಜೋವಧೆ ಮಾಡಿದಂತ ಆರೋಪ, BL Santosh ವಿರುದ್ಧ ಅವಹೇಳನದ ಆರೋಪದಲ್ಲಿ ಮಹೇಶ್ ಶೆಟ್ಟಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ವಶಕ್ಕೆ ಪಡೆಯೋದಕ್ಕೂ ಮುನ್ನ ಹೈಡ್ರಾಮಾ ನಡೀತು. ವಶಕ್ಕೆ ಪಡೆದ ನಂತರವೂ ಕೂಡ ಬೆಂಬಲಿಗರ ಹೈಡ್ರಾಮಾ ನಡೆದಿದೆ. ವಿಚಾರಣೆಗೆ ಕರೆದಿದ್ರು, ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಈಗ ಪೊಲೀಸರೇ ಬಂದು ವಶಕ್ಕೆ ಪಡೆದಿದ್ದಾರೆ. ತಿಮರೋಡಿ ಮನೆಯಲ್ಲೇ ಪೊಲೀಸರು ಬಂದು ವಶಕ್ಕೆ ಪಡೆದಿದ್ದು, ಅಲ್ಲೂ ಕೂಡ ಹೈಡ್ರಾಮಾ ನಡೀತು. ತಿಮರೋಡಿ ವಶಕ್ಕೆ ಪಡೆದ ನಂತರ ಕೂಡ ಸುತ್ತಲೂ ಅವರ ಬೆಂಬಲಿಗರು ಆಡ್ತಾ ಇರೋದನ್ನ ನೋಡ್ತಾ ಇದ್ದಾರೆ. BL Santosh ವಿರುದ್ಧ ನಿಂದನೆ ಆರೋಪ, ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಪ್ರಕರಣ ದಾಖಲಾಗಿದೆ. ಬ್ರಹ್ಮಾವರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರೋದು. ಫೇಸ್ಬುಕ್ನಲ್ಲಿ ತೇಜೋವಧೆ ಮಾಡಿದಂತ ಆರೋಪ, ಹಿಂದೂ ಧರ್ಮದ ವಿರುದ್ಧ ನಿಂದನೆ ಮಾಡಿದ ಆರೋಪ. ದೂರು ಕೊಟ್ಟಿದ್ರು ಬಿಜೆಪಿ ನಾಯಕ ರಾಜೀವ್ ಕುಲಾಲ್. ದೂರು ದಾಖಲಾಗಿದೆ ತಿಮರೋಡಿ ವಿರುದ್ಧ. ಬಿಜೆಪಿ ನಾಯಕ ರಾಜೀವ್ ಕುಲಾಲ್ ಈ ಬಗ್ಗೆ ದೂರನ್ನ ಕೊಟ್ಟಿದ್ರು. ಮಹೇಶ್ ಶೆಟ್ಟಿ ತಿಮರೋಡಿ ಈಗ ಅರೆಸ್ಟ್ ಆಗಿರೋ ದೃಶ್ಯ ನೋಡ್ತಾ ಇದ್ರಿ. ವಿಚಾರಣೆಗೆ ಕರೆದ್ರೂ ಕೂಡ ಹಾಜರಾಗಿರ್ಲಿಲ್ಲ. ಪೊಲೀಸರೇ ಬಂದು ವಶಕ್ಕೆ ಪಡೆದಿದ್ದಾರೆ. ಬೆಂಬಲಿಗರ ಹೈಡ್ರಾಮಾ ದೃಶ್ಯದಲ್ಲಿ ನೋಡ್ತಾ ಇದ್ರಿ ನೀವು.
ನ್ಯಾಯ ಸಿಗ್ಬೇಕು. ನಾನು ಇವತ್ತು ಸ್ಟೇಷನ್ಗೆ ಹೋಗ್ತೇನೆ, ಪೊಲೀಸ್ನವರಿಗೆ ಸರಿಯಾದ ಒಂದು ಹೇಳಿಕೆಯನ್ನು ಕೊಡ್ತೇನೆ, ನ್ಯಾಯ ಖಂಡಿತ ಸಿಗ್ತದೆ. ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು. ನಾನು ಇವತ್ತು ಸ್ಟೇಷನ್ಗೆ ಹೋಗ್ತೇನೆ, ಪೊಲೀಸ್ನವರಿಗೆ ಸರಿಯಾದ ಒಂದು ಹೇಳಿಕೆಯನ್ನು ಕೊಡ್ತೇನೆ, ನ್ಯಾಯ ಖಂಡಿತ ಸಿಗ್ತದೆ. ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು. ನಾನು ಇವತ್ತು ಸ್ಟೇಷನ್ಗೆ ಹೋಗ್ತೇನೆ, ಪೊಲೀಸ್ನವರಿಗೆ ಸರಿಯಾದ ಒಂದು ಹೇಳಿಕೆಯನ್ನು ಕೊಡ್ತೇನೆ, ನ್ಯಾಯ ಖಂಡಿತ ಸಿಗ್ತದೆ.
ಮಹೇಶ್ ತಿಮರೋಡಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆ ನಂತರ ಬಂಧಿಸೋ ಸಾಧ್ಯತೆ ಇದೆ. 2 ಜಾಮೀನು ರಹಿತ ಕೇಸ್ ದಾಖಲಾಗಿದೆ ಮಹೇಶ್ ಶೆಟ್ಟಿ ವಿರುದ್ಧ. ಎಫ್ಐಆರ್ ನಲ್ಲಿ 2 ಜಾಮೀನು ರಹಿತ ಕೇಸನ್ನ ಪೊಲೀಸರು ಸೇರಿಸಿದ್ದಾರೆ. ಹಾಗಾಗಿ ವಿಚಾರಣೆ ನಡೆದ ನಂತರ ಬಿಟ್ಟು ಕಳಿಸ್ತಾರೆ ಅನ್ನೋದು ಸದ್ಯಕ್ಕೆ ಹೇಳೋದಕ್ಕಾಗಲ್ಲ. 2 ಜಾಮೀನು ರಹಿತ ಕೇಸ್ಗಳು ಕೂಡ ಆಡಾಗಿದೆ. ಅರೆಸ್ಟ್ ಮಾಡೋದಕ್ಕೂ ಮುನ್ನ, ಅರೆಸ್ಟ್ ಮಾಡಿದ ನಂತರ ಬಹಳ ದೊಡ್ಡ ಹೈಡ್ರಾಮಾ ನಡೆದಿದೆ ಅಲ್ಲಿ. ಬ್ರಹ್ಮಾವರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು ತಿಮರೋಡಿ ಮೇಲೆ. ವಿಚಾರಣೆಗೆ ಕರೆದ್ರೂ ಕೂಡ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಈಗ ಉಜಿರೆಯ ಅವರ ಮನೆಯಿಂದಲೇ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ತಿಮರೋಡಿ ಕಿರ್ಚಾಡ್ತಾ ಇದ್ರು ಪೊಲೀಸ್ ವ್ಯಾನಲ್ಲೇ ಕೂತು, ಸುಳ್ಳು ಕೇಸ್ ಮಾಡಿ ನನ್ನನ್ನ ವಶಕ್ಕೆ ಪಡೆದಿದ್ದಾರೆ, ನ್ಯಾಯ ಸಿಕ್ಕೇ ಸಿಗತ್ತೆ ಅಂತ ಕಿರ್ಚಾಡ್ತಾ ಇದ್ರು. ಮಹೇಶ್ ಶೆಟ್ಟಿ ತಿಮರೋಡಿ ಈಗ ಪೊಲೀಸರ ವಶದಲ್ಲಿದ್ದಾರೆ. ವಿಚಾರಣೆ ನಂತರ ಅವರನ್ನ ಬಂಧಿಸೋ ಸಾಧ್ಯತೆ ಇದೆ. ಕೆಲವೇ ಕ್ಷಣಗಳಲ್ಲಿ ಬ್ರಹ್ಮಾವರ ಠಾಣೆಗೆ ತಿಮರೋಡಿ. ಬ್ರಹ್ಮಾವರ ಠಾಣೆ ಮುಂದೆ ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ. ಬೆಂಬಲಿಗರು ಗಲಾಟೆ ಮಾಡಬಹುದು ಅನ್ನೋ ಮುನ್ನೆಚ್ಚರಿಕೆಯಲ್ಲಿ ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ. ಕೆಲವೇ ಕ್ಷಣದಲ್ಲಿ ಬ್ರಹ್ಮಾವರ ಠಾಣೆಗೆ ತಿಮರೋಡಿ ಬರ್ತಾರೆ. ಬ್ರಹ್ಮಾವರ ಠಾಣೆ ಮುಂದೆ ಪೊಲೀಸರು ಕೂಡ ಹೈ ಅಲರ್ಟ್ ಆಗಿದ್ದಾರೆ. ಬೆಂಬಲಿಗರ ಗಲಾಟೆ ಜೋರಾಗಬಹುದು ಅನ್ನೋ ಕಾರಣಕ್ಕೆ ಎಚ್ಚರಿಕೆ ತೆಗೆದುಕೊಂಡಿದ್ದಾರೆ ಪೊಲೀಸರು. ಪೊಲೀಸ್ ಠಾಣೆಯ ಮುಂದೆ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಉಜಿರೆಯ ಅವರ ಮನೆಗೆ ಹೋಗಿ ಪೊಲೀಸರು ವಶಕ್ಕೆ ಪಡೆದಿರೋದು ತಿಮರೋಡಿಯನ್ನ. ಅಲ್ಲೂ ಕೂಡ ಹೈಡ್ರಾಮಾ ನಡೀತು. ಬೆಂಬಲಿಗರು ಹೈಡ್ರಾಮಾ ಮಾಡಿದ್ದಾರೆ. ಈಗ ಸ್ಟೇಷನ್ ಕರ್ಕೊಂಡು ಬರೋ ಟೈಮಲ್ಲೂ ಕೂಡ ಅಲ್ಲೂ ಹೈಡ್ರಾಮಾ ಆಗಿದೆ. ಸ್ವಲ್ಪ ಹೊತ್ತಲ್ಲೇ ಬ್ರಹ್ಮಾವರ ಸ್ಟೇಷನ್ ಅನ್ನ ತಲುಪ್ತಾರೆ. ಅಲ್ಲಿ ಮಹೇಶ್ ಶೆಟ್ಟಿ ಬೆಂಬಲಿಗರು ಗಲಾಟೆ ಮಾಡಬಹುದು ಅನ್ನೋ ಕಾರಣಕ್ಕೆ ಹೆಚ್ಚುವರಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ.
Mahesh Shetty Thimarodi ಅವರನ್ನು ವಶಕ್ಕೆ ಪಡೆದು ಬ್ರಹ್ಮಾವರ ಪೊಲೀಸರು ಸದ್ಯ ಠಾಣೆಗೆ ಕರೆದುಕೊಂಡು ಬರ್ತಾ ಇದ್ದಾರೆ. ಅವರ ಮನೆಯಿಂದ ಅವರು ತನ್ನ ಖಾಸಗಿ ವಾಹನದಲ್ಲಿ ಪೊಲೀಸ್ ಭದ್ರತೆಯೊಂದಿಗೆ ಬರ್ತಾ ಇದ್ದಾರೆ ಅನ್ನುವಂಥದ್ದು. ಬ್ರಹ್ಮಾವರ ಠಾಣೆಯಲ್ಲಿ ವಿಶೇಷ ಭದ್ರತಾ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿದೆ. ಯಾಕಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಅಭಿಮಾನಿಗಳು ಅವರು ಇವರು ಸೇರಬಹುದು, ಗಲಾಟೆಗಳಾಗಬಹುದು ಅನ್ನುವಂಥ ಪೂರ್ವ ಸೂಚನೆಗಳು ಇರುವ ಹಿನ್ನೆಲೆಯಲ್ಲಿ ವಿಶೇಷ ಪೊಲೀಸ್ ಭದ್ರತಾ ವ್ಯವಸ್ಥೆಯನ್ನು ಇಲ್ಲಿನ ಡಿವೈಎಸ್ಪಿ ನೇತೃತ್ವದಲ್ಲಿ ಮಾಡಲಾಗಿದೆ. ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಬ್ಯಾರಿಕೇಡ್ಗಳನ್ನು ಕೂಡ ಅಳವಡಿಸಲಾಗಿದೆ. ಹೆಚ್ಚುವರಿ ಪೊಲೀಸರನ್ನ ಇಲ್ಲಿಗೆ ಕರೆಸಿಕೊಳ್ಳಲಾಗಿದೆ ಅನ್ನುವಂಥದ್ದು. 18ನೇ ತಾರೀಕಿಗೆ ಅಂದ್ರೆ ಆಗಸ್ಟ್ 18ನೇ ತಾರೀಕಿಗೆ ಪ್ರಕರಣ ಬ್ರಹ್ಮಾವರ ಠಾಣೆಯಲ್ಲಿ ದಾಖಲಾಗುತ್ತೆ. ಬಿಜೆಪಿ ಮುಖಂಡರಾದ ರಾಜೀವ್ ಕುಲಾರ್ ಅನ್ನುವರು ದೂರನ್ನು ದಾಖಲಿಸಿರ್ತಾರೆ. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಿಜೆಪಿ ಪಕ್ಷದ BL Santosh ಅವರ ವಿರುದ್ಧ ಮಾನಹಾನಿ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಆ ರೀತಿ ಮಾತನಾಡಿದ ವಿಡಿಯೋವನ್ನು ಸಾಮಾಜಿಕ ಜಾಲತಾಣ ಫೇಸ್ಬುಕ್ನಲ್ಲಿ ಹರಿಯಬಿಟ್ಟಿದ್ದಾರೆ ಅನ್ನುವ ಕಾರಣಕ್ಕೆ ಈ ಒಂದು ಪ್ರಕರಣ ದಾಖಲಾಗಿರುವಂಥದ್ದು. ಸೊ ಆ ದೃಷ್ಟಿಯಿಂದ ಬ್ರಹ್ಮಾವರದಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡ ಪೊಲೀಸರು ಅವರಿಗೆ ನೋಟಿಸ್ ಸರ್ವ್ ಮಾಡೋದಕ್ಕೆ ಹೋಗ್ತಾರೆ. ಆ ನೋಟಿಸನ್ನು ಕೂಡ ತೆಗೆದುಕೊಂಡಿರುವುದಿಲ್ಲ ಅಂತ. ಸೊ ಆ ದೃಷ್ಟಿಯಿಂದ ಸಹಜವಾಗಿಯೇ ಇವತ್ತು ತಂಡವಾಗಿ ಇಲ್ಲಿನ ಡಿವೈಎಸ್ಪಿ ಅವರ ನೇತೃತ್ವದಲ್ಲಿ ಸುಮಾರು 3 ಇನ್ಸ್ಪೆಕ್ಟರ್ಗಳ ಜೊತೆ ಹೋಗಿ ಉಜಿರೆಯಿಂದ ಅವರನ್ನ ವಶಕ್ಕೆ ಪಡೆಯುವಂತಹ ಪ್ರಯತ್ನ ನಡೀತು. ಆ ಸಂದರ್ಭದಲ್ಲಿ ಒಂದಿಷ್ಟು ಮಾತಿನ ಚಕಮಕಿ ವಾಗ್ವಾದಗಳು ಕೂಡ ಉಂಟಾಯಿತು ಅನ್ನುವಂಥದ್ದು ವಕೀಲರ ಜೊತೆ. ನಂತರದಲ್ಲಿ ಖಾಸಗಿ ವಾಹನದಲ್ಲೇ ತಾನು ಬರ್ತೇನೆ ಅನ್ನುವ ಒಂದು ಹಠವನ್ನು ಹಿಡಿದಾಗ ಖಾಸಗಿ ವಾಹನದ ಮೂಲಕ ಈಗ ಅವರನ್ನು ಬ್ರಹ್ಮಾವರ ಠಾಣೆಗೆ ಕರೆದುಕೊಂಡು ಬರಲಾಗ್ತಾ ಇದೆ. ಇನ್ನೇನು ಬ್ರಹ್ಮಾವರ ಠಾಣೆಗೆ ಕರೆದು ತಂದ ನಂತರ ಅವರನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿ ನಂತರ ಅವರನ್ನ ಅರೆಸ್ಟ್, ಅಫಿಷಿಯಲ್ ಆಗಿ ಅರೆಸ್ಟ್ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತಹ ಸಾಧ್ಯತೆಗಳಿವೆ ಅಂತ. ಸೊ ಇವರ ಮೇಲೆ ಹಾಕಿರುವಂತಹ ಸೆಕ್ಷನ್ಗಳ ಪೈಕಿ 196 1 ಮತ್ತೊಂದು 353(2) ಇವೆರಡೂ ಕೂಡ non bailable section, BNS non bailable ಸೆಕ್ಷನ್ಗಳಾದ ಕಾರಣ ಸಹಜವಾಗಿಯೇ ಅವರನ್ನ ವಶಕ್ಕೆ ಪಡೆಯುವ ಮತ್ತು ಬಂಧಿಸುವ ಎಲ್ಲ ಅವಕಾಶಗಳು ಪೊಲೀಸರಿಗೆ ಇರುವಂತಹದ್ದು. ಸೊ ನೋಡ್ಬೋದು ನಾವು ಠಾಣೆಯ ಮುಂದೆ ಪೊಲೀಸರು ಸಮಾಲೋಚನೆಗಳಲ್ಲಿ ತೊಡಗಿದ್ದಾರೆ. ಇನ್ನು ಕೆಲವೇ ಹೊತ್ತಿನಲ್ಲಿ ತಿಮರೋಡಿ ಅವರನ್ನ ಕರೆದುಕೊಂಡು ಬರಲಾಗುತ್ತೆ ಇಲ್ಲಿಗೆ. ಆ ನಂತರದಲ್ಲಿ ಅವರನ್ನು ವಿಚಾರಣೆಗೆ ಒಳಪಡಿಸಿ ಬಂಧಿಸುವ ಸಾಧ್ಯತೆಗಳು ಕೂಡ ಇರುವಂತದ್ದು. ಆನಂತರ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತಹ ಎಲ್ಲ ತಯಾರಿಗಳನ್ನು ಪೊಲೀಸರು ಮಾಡಿಕೊಳ್ತಾ ಇದ್ದಾರೆ. ಬ್ರಹ್ಮಾವರ ಠಾಣಾ ವ್ಯಾಪ್ತಿಯ ಪಕ್ಕದಲ್ಲೇ ಇರುವಂತಹ ಸರ್ವಿಸ್ ರಸ್ತೆ, ಈ ಸರ್ವಿಸ್ ರಸ್ತೆಯಲ್ಲೂ ಕೂಡ ಸಾರ್ವಜನಿಕ ಸಂಚಾರವನ್ನು ಸದ್ಯಕ್ಕೆ ತಕ್ಕ ಮಟ್ಟಿಗೆ ನಿರ್ಬಂಧಿಸಿದ್ದಾರೆ. ಆ ರಸ್ತೆಯ ಕೊನೆಯಲ್ಲೂ ಕೂಡ ಬ್ಯಾರಿಕೇಡ್ಗಳನ್ನು ಅಳವಡಿಸಿ ಪ್ರಮುಖ ರಸ್ತೆ ಅಂದರೆ ರಾಷ್ಟ್ರೀಯ ಹೆದ್ದಾರಿಯ ಸರ್ವಿಸ್ ರಸ್ತೆಯಿಂದ ಇಲ್ಲಿಗೆ ಬರುವಂತಹ ಮಾರ್ಗವಲ್ಲೂ ಕೂಡ ಹೆಚ್ಚಿನ ಜನಸಂಚಾರ ಇಲ್ಲದ ಹಾಗೆ ನೋಡಿಕೊಳ್ತಾ ಇದ್ದಾರೆ. ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ ಇಲ್ಲಿಗೆ ತಿಮರೋಡಿ ತಲುಪುವ ಕಾರಣಕ್ಕೆ ಎಲ್ಲ ಭದ್ರತಾ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿದೆ. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಬ್ರಹ್ಮಾವರ ಠಾಣೆಗೆ ಮಹೇಶ್ ಶೆಟ್ಟಿ ತಿಮಾರೋಡಿಯನ್ನ ಕರ್ಕೊಂಡು ಬರ್ತಾರೆ. ಹಾಗಾಗಿ ಠಾಣೆ ಮುಂದೆ ಹೈಡ್ರಾಮಾ ಮಾಡಬಹುದು ತಿಮರೋಡಿ ಬೆಂಬಲಿಗರು ಅನ್ನೋ ಕಾರಣಕ್ಕೆ ಹೆಚ್ಚುವರಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ತಮ್ಮ ಖಾಸಗಿ ವಾಹನದಲ್ಲೇ ಬೆಂಬಲಿಗರ ಜೊತೆ ಬರ್ತಾ ಇದ್ದಾರೆ ತಿಮರೋಡಿ. ಪೊಲೀಸರು ಕೂಡ ಇದ್ದಾರೆ ಜೊತೆಯಲ್ಲಿ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಸ್ಟೇಷನ್ ತಲುಪಲಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್, ಸಂಪರ್ಕದಲ್ಲಿದ್ದಾರೆ. ಶಶಿಧರ್, ಇನ್ನೇನ್ ಸ್ವಲ್ಪ ಹೊತ್ತು ಅಂತಲೇ ಹೇಳಲಾಗ್ತಾ ಇದೆ, ಎಷ್ಟೊತ್ತಾಗ್ಬೋದು ರೀಚ್ ಆಗೋದಕ್ಕೆ ಬ್ರಹ್ಮಾವರ ಸ್ಟೇಷನ್? ಜೊತೆಗೆ ಬ್ರಹ್ಮಾವರ ಸ್ಟೇಷನ್ ನ ಮುಂದೆ ಏನ್ ಬೆಂಬಲಿಗರು ರೆಡಿಯಾಗಿ ನಿಂತಿದ್ದಾರಾ?
ಇಲ್ಲ, ಈವರೆಗೆ ಇಲ್ಲಿ ಅಂತ ಬೆಂಬಲಿಗರ ಸಂಖ್ಯೆ ಇಲ್ಲ, ಆದ್ರೆ ಪೊಲೀಸರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ ಅಂತ ಕುಂದಾಪುರ ಭಾಗ ಮತ್ತು ಆಸುಪಾಸಿನ ಎಲ್ಲಾ ಠಾಣೆಗಳಿಂದ ಪೊಲೀಸರನ್ನ ಕೂಡ ಕರೆಸಿಕೊಂಡಿದ್ದಾರೆ. ತಿಮರೋಡಿ ಅವರ ಜೊತೆಗೆ ಒಂದಿಷ್ಟು ಬೆಂಬಲಿಗರು ಬರಬಹುದು ಅನ್ನುವಂತ ನಿರೀಕ್ಷೆಗಳಿರುವ ಕಾರಣಕ್ಕೆ ಈ ಪೂರ್ವ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ. ಅವರು ಉಜಿರೆಯಿಂದ ಹೊರಟಿದ್ದಾರೆ ಅಂದ್ರೆ ಹೆಚ್ಚು ಕಡಿಮೆ 1.75 2 ಗಂಟೆ ಬೇಕಾಗುತ್ತೆ. ಈಗಾಗಲೇ ಹೊರಟು 1 ಗಂಟೆಗೂ ಹೆಚ್ಚು ಕಾಲ ಆಗಿದೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಬ್ರಹ್ಮಾವರ ಠಾಣೆಗೆ ಕರೆದುಕೊಂಡು ಬರಬಹುದು ಅನ್ನುವಂತ ನಿರೀಕ್ಷೆಗಳಿರುವಂತದ್ದು. ಸೊ ಆ ದೃಷ್ಟಿಯಿಂದ ಬ್ರಹ್ಮಾವರ ಠಾಣೆಯ ಆಸುಪಾಸಿನ ಎಲ್ಲಾ ರಸ್ತೆಗಳಲ್ಲಿ ಪೊಲೀಸ್ ಬಂದೋಬಸ್ತ್, ಕೇವಲ ಬ್ರಹ್ಮಾವರ ಠಾಣೆ ಮಾತ್ರ ಅಲ್ಲ, ಉಡುಪಿ ನಗರ ಠಾಣೆ ಇರ್ಬೋದು, ಕುಂದಾಪುರ ಠಾಣೆ ಇರ್ಬೋದು, ಕೋಟ ಠಾಣೆ ಇರ್ಬೋದು, ಎಲ್ಲ ಕಡೆಯಲ್ಲೂ ಕೂಡ ಪೊಲೀಸರನ್ನ ಹೆಚ್ಚುವರಿಯಾಗಿ ಕರೆಸಿಕೊಂಡು ಇಲ್ಲಿ ಭದ್ರತಾ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಪ್ರಮುಖ ರಸ್ತೆಗೆ ಬ್ಯಾರಿಕೇಡ್ಗಳನ್ನ ಅಳವಡಿಸಿದ್ದಾರೆ. ಇಲ್ಲಿ ಧರ್ಮಸ್ಥಳ ಪರ ಇರುವ ಕೆಲವು ಕಾರ್ಯಕರ್ತರು ಕೂಡ ಬರಬಹುದು ಅನ್ನುವಂತ ಒಂದು ನಿರೀಕ್ಷೆಗಳಿದೆ. ಸೊ ಆ ದೃಷ್ಟಿಯಿಂದ ವಿಶೇಷ ಭದ್ರತಾ ವ್ಯವಸ್ಥೆಯನ್ನ ಈ ಸಂದರ್ಭದಲ್ಲಿ ಕಲ್ಪಿಸಲಾಗಿದೆ ಅನ್ನುವಂಥದ್ದು. ಬಹಳ ಮುಖ್ಯವಾಗಿ ಆಗಸ್ಟ್ 18ನೇ ತಾರೀಕಿಗೆ ಒಂದು ಪ್ರಕರಣ ದಾಖಲಾಗುತ್ತೆ. ಸಾಮಾಜಿಕ ಜಾಲತಾಣ ಫೇಸ್ಬುಕ್ ನಲ್ಲಿ ಪ್ರತಿದಿನ ಲೈವ್ ಮಾಡುವಂತಹ ಸಂದರ್ಭ. ಆ ಸಂದರ್ಭದಲ್ಲಿ BL Santosh G ಅವರ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಅನ್ನುವಂಥ ಆರೋಪ. ಆ ದೃಷ್ಟಿಯಿಂದ ರಾಜೀವ್ ಕುಲಾಲ್, ಬಿಜೆಪಿಯ ಕಾರ್ಯಕರ್ತರಾದ ರಾಜೀವ್ ಕುಲಾಲ್ ಅನ್ನುವರು ದೂರನ್ನ ಕೂಡ ನೀಡಿದ್ರು ಬ್ರಹ್ಮಾವರ ಠಾಣೆಯಲ್ಲಿ. ಆ ಬಗ್ಗೆ ಎಫ್ಐಆರ್ ಕೂಡ ದಾಖಲಾಗಿತ್ತು. ಈ ಎಫ್ಐಆರ್ ದಾಖಲಾದ ಪೈಕಿ 2 ಸೆಕ್ಷನ್ಗಳು ನಾನ್ ಬೈಲೇಬಲ್ ಅನ್ನುವ ಕಾರಣಕ್ಕೆ, ಅಂದ್ರೆ 353(2) ಮತ್ತು 196 ಇವೆರಡು ಕೂಡ ನಾನ್ ಬೈಲೇಬಲ್ ಅನ್ನುವಂತ ಒಂದು ಕಾರಣ ಆದ್ರೆ ಇವರನ್ನು ವಶಕ್ಕೆ ಪಡೆಯುವುದಕ್ಕೆ. ಇನ್ನೊಂದು ಇವರು ರಿಪೀಟ್ ಒಫೆಂಡರ್ ಅನ್ನುವಂಥದ್ದನ್ನು ಕೂಡ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಸ್ಪಷ್ಟಪಡಿಸಿದ್ದಾರೆ. ಇದು ಕೂಡ ವಶಕ್ಕೆ ಪಡೆಯುವುದಕ್ಕೆ ಮತ್ತೊಂದು ಕಾರಣ. ಅದರ ಜೊತೆಗೆ 2 ನೋಟಿಸ್ಗಳನ್ನ ಇಶ್ಯೂ ಮಾಡಿದ್ರು ಕೂಡ ಅದಕ್ಕೆ ರೆಸ್ಪಾಂಡ್ ಮಾಡಿಲ್ಲ. ಈ ಎಲ್ಲ ಕಾರಣಗಳಿಗೆ ಇವತ್ತು ಡಿವೈಎಸ್ಪಿ ಪ್ರಭು ಅವರ ನೇತೃತ್ವದಲ್ಲಿ ಬೆಳ್ತಂಗಡಿ ಠಾಣೆಗೆ ಹೋಗಿ ಅಲ್ಲಿಯ ಪ್ರೊಸೀಜರ್ ಮುಗಿಸಿಕೊಂಡು ಉಜಿರೆಗೆ ಹೋದಾಗ ಒಂದಿಷ್ಟು ಹೈಡ್ರಾಮಾಗಳಾಯ್ತು. ಕೊನೆಗೆ ಖಾಸಗಿ ವಾಹನದಲ್ಲಿ ಬರುವುದಕ್ಕೆ ಪಟ್ಟು ಹಿಡಿದಾಗ ಖಾಸಗಿ ವಾಹನದಲ್ಲಿ ಅವರನ್ನ ಇಟ್ಟುಕೊಂಡು ಪೊಲೀಸರು ಭದ್ರತೆಯಲ್ಲಿ ಈಗ ಇಲ್ಲಿಗೆ ಕರೆದುಕೊಂಡು ಬರ್ತಾ ಇದ್ದಾರೆ ಅನ್ನುವಂಥದ್ದು. ಸೊ ಮತ್ತೆ ಇಲ್ಲಿ ಹೈಡ್ರಾಮಾ ಸಂಭವಿಸಬಹುದು, ಸಂಭವಿಸಬಾರದು ಅನ್ನುವ ದೃಷ್ಟಿಯಿಂದ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಪೊಲೀಸರನ್ನ ಸದ್ಯಕ್ಕೆ ಇಲ್ಲಿ ನಿಯೋಜಿಸಲಾಗಿದೆ. ಶ್ವೇತಾ,
ಓಕೆ ಶಶಿಧರ್, ಈಗ ವಿಚಾರಣೆಗೆ ಕರೆದ್ರೂ ಕೂಡ ಹಾಜರಾಗಿರ್ಲಿಲ್ಲ, ಪೊಲೀಸರು ಹೋಗಿ ವಶಕ್ಕೆ ಪಡೆದಿದ್ದಾರೆ. ಆದ್ರೆ ಬಂಧಿಸುವಂತಹ ಸಾಧ್ಯತೆ ಎಷ್ಟು ಮಟ್ಟಿಗಿದೆ? ಯಾಕಂದ್ರೆ ಎರಡು ನಾನ್ ಬೇಲೇಬಲ್ ಪ್ರಕರಣಗಳು ಕೂಡ ದಾಖಲಾಗಿರೋದ್ರಿಂದ ಅರೆಸ್ಟ್ ಆಗುವಂತಹ ಚಾನ್ಸಸ್?
ಬಂಧನದ ಸಾಧ್ಯತೆಗಳು ಇವೆ. ಯಾಕಂದ್ರೆ ಸ್ಟೇಷನ್ ಜಾಮೀನು ಸಿಕ್ಕುವಂತ ಕೇಸ್ಗಳಲ್ಲ ಇವು ಅಂತ ಅನಿಸುತ್ತೆ. ಯಾವುದಕ್ಕೂ ಅವರು ಬಂದ ಮೇಲೆ ಅವರನ್ನ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಆ ಹೇಳಿಕೆ ಕೊಟ್ಟದ್ದು, ಕೊಟ್ಟ ಹಿನ್ನೆಲೆ, ಕೊಟ್ಟ ಸ್ಥಳ, ಈ ಎಲ್ಲ ವಿಚಾರಗಳನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದ ನಂತರ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಿಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನ ಪೊಲೀಸರು ಮಾಡಿಕೊಂಡಿದ್ದಾರೆ. ಯಾವುದಕ್ಕೂ ಕೂಡ ಇಲ್ಲಿಗೆ ಕರೆತಂದ ನಂತರ ವಿಚಾರಣೆಯ ನಂತರವೇ ಬಂಧನದ ವಿಚಾರ ಸ್ಪಷ್ಟ ಆಗಬೇಕು. ಬಂಧಿಸುವ ಸಾಧ್ಯತೆಗಳಿವೆ ಅಂತ ಸದ್ಯಕ್ಕೆ ಹೇಳಲಾಗ್ತಾ ಇದೆ. ಶ್ವೇತಾ,
ಓಕೆ, ಇನ್ನು ತಿಮರೋಡಿ ಮೇಲೆ ಇದೊಂದೇ ಪ್ರಕರಣ ಅಲ್ಲ, ಇನ್ನು ಕೆಲವೊಂದಷ್ಟು ಪ್ರಕರಣಗಳಿದೆ. ಕೆಲವು ಕ್ರಿಮಿನಲ್ ಕೇಸ್ ಇದೆ, ದ್ವೇಷ ಭಾಷಣ ಇದೆ, ಬೆದರಿಕೆ ಪ್ರಕರಣ, ಹೀಗೆ. ಸೊ ಇವೆಲ್ಲದರ ಬಗ್ಗೆನೂ ಕೂಡ ಹೇಳಿಕೆ ಪಡೆಯುವಂತಹ ಚಾನ್ಸಸ್ ಇದೆಯಾ?
ಅಂದ್ರೆ ಒಂದಕ್ಕೊಂದು ಜೋಡಣೆ ಆಗ್ತಾ ಹೋದ್ರೆ, ಈಗ ಸದ್ಯಕ್ಕೆ ಬ್ರಹ್ಮಾವರ ಠಾಣೆಗೆ ಕರ್ಕೊಂಡ್ ಬರ್ತಾ ಇದ್ದಾರೆ ಅಂದ್ರೆ ಬ್ರಹ್ಮಾವರ ಠಾಣೆಯಲ್ಲಿ ದಾಖಲಾದ ಪ್ರಕರಣದ ಬಗ್ಗೆ ವಿಚಾರಣೆ ನಡೆಯುತ್ತೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರನ್ನು ವಶಕ್ಕೆ ಪಡೆಯುವಂತಹ ಸಾಧ್ಯತೆಗಳಿವೆ. ಇದಕ್ಕೆ ಹೊರತುಪಡಿಸಿದ್ರೆ ಉಡುಪಿ ಜಿಲ್ಲೆಯಲ್ಲಿ ಬೇರೆ ಎಲ್ಲಾದರೂ ಪ್ರಕರಣಗಳು ಈ ತರದ್ದು ದಾಖಲಾಗಿದೆಯಾ ಅಂತ ನೋಡಬೇಕಾಗುತ್ತೆ. ಈ ಪರ್ಟಿಕ್ಯುಲರ್ ಏನು ಅವಹೇಳನಕಾರಿ ಮಾತನಾಡಿದ ವಿಚಾರವಾಗಿ ಬ್ರಹ್ಮಾವರ ಉಡುಪಿ ಜಿಲ್ಲೆಯಲ್ಲಿ ಸದ್ಯಕ್ಕೆ ಬ್ರಹ್ಮಾವರ ಠಾಣೆಯಲ್ಲಿ ಮಾತ್ರ ಪ್ರಕರಣ ದಾಖಲಿಸಿರುವಂತದ್ದು. ಸೊ ಸದ್ಯಕ್ಕೆ ಈ ಒಂದು ಪ್ರಕರಣಕ್ಕೆ ಸೀಮಿತವಾಗಿರುತ್ತೆ. ಮತ್ತೆ ಒಂದು ಬಾರಿ ವಶಕ್ಕೆ ಪಡೆದ ನಂತರ ಈ ಹಿಂದಿನ ಹಳೆ ಪ್ರಕರಣಗಳು ಯಾವ್ದಾದ್ರು ಬಾಕಿ ಇದ್ರೆ ಅದು ತೊಳಕು ಹಾಕಿಕೊಳ್ತಾ ಹೋದ್ರೆ ಆ ವಿಚಾರಣೆ ಮತ್ತಷ್ಟು ತೀವ್ರಗೊಳ್ಳುವಂತಹ ಸಾಧ್ಯತೆಗಳಿವೆ. ಬ್ರಹ್ಮಾವರಕ್ಕೆ ಸಂಬಂಧಪಟ್ಟ ಪ್ರಕರಣದಲ್ಲೇ 2 ನಾನ್ ಬೈಲಬಲ್ ಸೆಕ್ಷನ್ಗಳಿರುವುದರಿಂದ ಬಂಧನದ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಶ್ವೇತಾ.
ಓಕೆ, ಇನ್ನು ಖಾಸಗಿ ವಾಹನದಲ್ಲೇ ಅಲ್ವಾ ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಬರ್ತಾ ಇರೋದು? ಪೊಲೀಸರಿದ್ದಾರೆ ಜೊತೆಲಿ, ಆದ್ರೆ ಅವ್ರ ಜೊತೆ ಗಿರೀಶ್ ಮಟ್ಟಣ್ಣನವರು ಕೂಡ ಇದ್ದಾರಾ?
ಅವರು ಹೊರಟಿದ್ದಾರೆ, ಅವರ ಜೊತೆ ಬೆಂಬಲಿಗರ ಒಂದಿಷ್ಟು ತಂಡ ಹೊರಟಿದೆ ಅನ್ನುವಂತ ಮಾಹಿತಿ ಇಲ್ಲಿ ತಲುಪಿದಾಗ ಯಾರೆಲ್ಲ ಇದ್ದಾರೆ ಅನ್ನೋದು ಸ್ಪಷ್ಟ ಆಗುತ್ತೆ.
ಹ್ಮ್
ಖಾಸಗಿ ವಾಹನದಲ್ಲೇ ಬರ್ತೇನೆ ಅನ್ನುವಂತ ಪಟ್ಟು ಹಿಡಿದು ನಾವು ನೋಡಬಹುದು. 2 ದಿನಗಳ ಹಿಂದೆ ಒಂದು ಪ್ರಕರಣವೊಂದಕ್ಕೆ ಸಂಬಂಧಪಟ್ಟ ಹಾಗೆ ಹ್ಯಾಂಡ್ ಸಮನ್ಸ್ ಕೊಡ್ಲಿಕ್ಕೆ ಹೋದಾಗ ವಕೀಲರ ತಂಡ ಅಲ್ಲೂ ಕೂಡ ದೊಡ್ಡ ಮಟ್ಟದ ಹೈ ಡ್ರಾಮಾ ಆಗಿತ್ತು. ಅವರು ವಕೀಲರು ಹೋಗಿದ್ದಂತದ್ದು. ಸೊ ಅದಕ್ಕೆ ಅವರು ಸೊಪ್ಪು ಹಾಕ್ತಾ ಸೀದಾ ವಾಪಸ್ ಬರ್ಬೇಕಾಯ್ತು ಅಲ್ಲಿಂದ. ಆದ್ರೆ ಪೊಲೀಸರು ಹೋದಾಗ ಇವತ್ತು ಪೊಲೀಸರು ಅದಕ್ಕೆಲ್ಲ ಸೊಪ್ಪು ಹಾಕಿಲ್ಲ.
ಹ್ಮ್
ಸೊ ವಶಕ್ಕೆ ತಗೊಳ್ಬೇಕು ಅನ್ನುವಂತ ಒತ್ತಡ ದಲ್ಲಿ ಅವರು ಅವರ ಮೇಲೆ ಹಾಕಿದಾಗ ನಾನು ಬರ್ತೇನೆ, ಆದ್ರೆ ನಾನು ಖಾಸಗಿ ವಾಹನದಲ್ಲೇ ಬರ್ತೇನೆ ಅನ್ನುವಂತಹ ಪಟ್ಟನ್ನು ಹಿಡಿದಿರುವಂತಹದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಆ ದೃಷ್ಟಿಯಿಂದ ಅವರು ಬರ್ತಾ ಇದ್ದಾರೆ. ಒಂದಿಷ್ಟು ಜನ ಬೆಂಬಲಿಗರು ಕೂಡ ಪ್ರತ್ಯೇಕ ವಾಹನಗಳಲ್ಲಿ ಅಲ್ಲಿಂದ ಹಿಂಬಾಲಿಸುವಂತಹ ಸಾಧ್ಯತೆಗಳಿವೆ. ಉಡುಪಿಯಲ್ಲೂ ಕೂಡ ಜನ ಬೆಂಬಲಿಗರಿದ್ದಾರೆ, ಇಲ್ಲ ಅಂತಲ್ಲ. ಸೊ ಅವರು ಇಲ್ಲಿ ಬರಬಾರದು ಅಥವಾ ಬಂದ್ರೆ ಅವರನ್ನ ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನುವಂಥದ್ದು ಇಲ್ಲಿನ ಪೊಲೀಸರಿಗೆ ಇರುವಂತಹ ಸವಾಲು. ಸೊ ಆ ದೃಷ್ಟಿಯಿಂದ ಇವೆಲ್ಲ ವಿಶೇಷ ಭದ್ರತಾ ಪೊಲೀಸ್ ವ್ಯವಸ್ಥೆಗಳನ್ನ ಮಾಡಿಕೊಂಡಿರುವಂತದ್ದು.
ಹ್ಮ್ ಹ್ಮ್
ಶ್ವೇತಾ.
ಓಕೆ ಶಶಿಧರ್, ಈಗ ಇವರನ್ನ ಈ ಪ್ರಕರಣದಲ್ಲಿ ವಶಕ್ಕೆ ಪಡೆದಿರೋದು BL Santosh ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ರು ಅನ್ನೋ ಆರೋಪದಲ್ಲಿ. ಸಿದ್ದರಾಮಯ್ಯನವರ ಬಗ್ಗೆ, ಸಿಎಂ ಬಗ್ಗೆ ಒಂದು ಆರೋಪ ಮಾಡಿದ್ರು, 24 ಕೊಲೆಗಳನ್ನ ಮಾಡಿದ್ದಾರೆ ಅಂತ. ಸೊ ಆ ಆರೋಪದಲ್ಲಿ ಏನು ಬೆಳವಣಿಗೆ ಆಗಿಲ್ಲ ಅನ್ಸುತ್ತೆ.
ಅದಕ್ಕೆ ಸಂಬಂಧಪಟ್ಟಾಗಿ ಉಡುಪಿಯಲ್ಲಿ ಯಾವುದೇ ಪ್ರಕರಣ ದಾಖಲಾಗಿಲ್ಲ ಮತ್ತು ಆ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದು ಹಂತಕ್ಕೆ ಸ್ಪಷ್ಟಪಡಿಸಿದ್ರು, ಪರ್ಟಿಕ್ಯುಲರ್ ಆಗಿ ಈ ಕೇಸನ್ನು ಇಟ್ಟುಕೊಂಡು ಯಾರಾದರೂ ದೂರು ಕೊಟ್ಟರೆ ಅಷ್ಟೇ ಕ್ರಮ ತೆಗೆದುಕೊಳ್ಳೋದಕ್ಕೆ ಆಗುತ್ತೆ. ಸೊ ಆ ಹೇಳಿಕೆಯ ಬಗ್ಗೆ ಸ್ವಲ್ಪ ಗೊಂದಲಗಳಿತ್ತು.
ಹ್ಮ್
ಅಂದ್ರೆ ಹರೀಶ್ ಪೂಂಜಾ ಅವರ ಹೇಳಿಕೆಯನ್ನ ರಿಪೀಟ್ ಮಾಡಿದ್ದು ತಾನು ಅಂತ ಇವರು ವಾದ ಮಾಡಿದ್ರಿಂದ ಮತ್ತು ಹಳೆ 2 ವರ್ಷ ಹಳೆ ವಿಡಿಯೋ ಅಲ್ಲಿ ಅದಕ್ಕೆ ಆ ವಿಚಾರವನ್ನ ಇಟ್ಟುಕೊಂಡು ಯಾರು ಠಾಣೆಯ ಮೆಟ್ಟಿಲು ಇಲ್ಲ ಈವರೆಗೆ ಅನ್ನುವಂಥದ್ದು ನಾವು ಗಮನಿಸಬೇಕು.
ಹ್ಮ್
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಾಗ್ಲಿ ಉಡುಪಿಯಲ್ಲಿ
ಅಲ್ಲ, ಗೃಹ ಸಚಿವರೇ ಸೂಚನೆ ಕೊಟ್ರು ಅವರ ಬಗ್ಗೆ ಕ್ರಮ ಆಗಬೇಕು ಅಂತ. ಗೃಹ ಸಚಿವರೇ ಸೂಚನೆ ಕೊಟ್ಟ ನಂತರವೂ ಕೂಡ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ ತಿಮರೋಡಿ ಅಂತವ್ರು ಈ ತರದ ಹೇಳಿಕೆ ಕೊಟ್ಟ ನಂತರ ಸಹ ಸರ್ಕಾರದಿಂದ ಏನು ಕ್ರಮ ಆಗಿಲ್ಲ.
ಖಂಡಿತ ನೀವು ಹೇಳುದು ಸರಿಯಾಗಿದೆ. ಗೃಹ ಸಚಿವರು ಸೂಚನೆ ಕೊಟ್ಟಿದ್ರು, ಆದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಎಡಿಟೆಡ್ ವಿಡಿಯೋ ಅದು ಅನ್ನೋದು ಕೂಡ ಅಷ್ಟೇ ಪ್ರಮುಖವಾದ ಚರ್ಚೆಗೆ ಈಡಾಯಿತು. ಆ ನಂತರದಲ್ಲಿ ಹರೀಶ್ ಪೂಂಜಾ ಅವರು ಈ ಹಿಂದೆ ಕೊಟ್ಟಂತಹ ಹೇಳಿಕೆಯನ್ನು ಉಲ್ಲೇಖಿಸಿ ತಿಮರೋಡಿ ಮಾತನಾಡಿದ್ರು ಅನ್ನುವ ಕಾರಣಕ್ಕೆ ಆ ನಂತರ ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತರು ಮುಂದೆ ಬಂದು ಆ ಬಗ್ಗೆ ಪ್ರಕರಣ ದಾಖಲಿಸುವುದಕ್ಕೆ ಮುಂದಾಗಿರಲಿಲ್ಲ. ಸೊ ಯಾವುದೇ ಪ್ರಕರಣ ದಾಖಲಾಗದೆ ಅವರನ್ನು ವಶಕ್ಕೆ ಪಡೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರ ನಿಲುವಾಗಿತ್ತು. ಸೊ ಆ ದೃಷ್ಟಿಯಿಂದ ಆ ಪ್ರಕರಣದಲ್ಲಿ ಅಷ್ಟೊಂದು ಗಂಭೀರವಾಗಿ ಹೋಗುವ ಸಾಧ್ಯತೆಗಳಿರಲಿಲ್ಲ. ಅದೇ ಸಂದರ್ಭದಲ್ಲಿ ಈ ಪ್ರಕರಣ ದಾಖಲಾಗಿದ್ದನ್ನು ನಾವು ಗಮನಿಸಬಹುದು.
ಹ್ಮ್
ಈ ಪ್ರಕರಣದಲ್ಲಿ ಒಂದಿಷ್ಟು ಜೆನ್ವಿನಿಟಿ ಇತ್ತು ಮತ್ತು ಆ ಹೇಳಿದಂತ ಹೇಳಿಕೆ ಸಾಕ್ಷಿಯಾಗಿ ಇತ್ತು, ಅವಹೇಳನಕಾರಿ ಅನ್ನೋದು ಸ್ಪಷ್ಟವಾಗಿತ್ತು.
ಹ್ಮ್ ಹ್ಮ್
ತೀವ್ರ ವೈಯಕ್ತಿಕವಾದ ದಾಳಿಗಳು ಮತ್ತು ಒಂದು ಹಿಂದೂ ಸಮಾಜದ ನಾಯಕನನ್ನು ಅವಹೇಳನ ಮಾಡುವ ಮೂಲಕ ಧರ್ಮದ ಒಳಗಿನ ಒಂದು ಸಮುದಾಯಗಳ ನಡುವಿನ ಒಂದು ಕಚ್ಚಾಟಕ್ಕೆ ಕಾರಣ ಆಗಬಹುದು ಅನ್ನುವಂಥದ್ದು ಒಂದು ಪ್ರಚೋದನಕಾರಿ ಹೇಳಿಕೆ ಅನ್ನುವ ದೃಷ್ಟಿಯಿಂದ ಈ ಒಂದು ಪ್ರಕರಣವನ್ನ ದಾಖಲಿಸಿಕೊಳ್ಳಲಾಗಿತ್ತು. ಸೊ ಅಲ್ಲಿ ಅದಕ್ಕೆ ಸಫಿಶಿಯೆಂಟ್ ಆದ ಒಂದು ದೂರು ಇಲ್ಲದ ಕಾರಣಕ್ಕೆ, ಅಂದ್ರೆ ಸಹಜವಾಗಿ ಅದೊಂದು ಎಡಿಟೆಡ್ ವಿಡಿಯೋ ಅನ್ನುವಂಥದ್ದು ಬಹಳಷ್ಟು ಚರ್ಚೆ ಆದ ನಂತರ ಆ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಯಾವುದೇ ದೂರು ದಾಖಲಿಸಲಿಲ್ಲ. ಸೊ ದೂರು ದಾಖಲಾಗದೆ ಅವರ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕಾಗುದಿಲ್ಲ ಅನ್ನುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರ ನಿಲುವಾಗಿತ್ತು. ಆ ನಂತರದಲ್ಲಿ ಅರುಣ್ ಅವರನ್ನ, SP Arun ಅವರನ್ನ ಬೆಂಗಳೂರಿಗೆ ಕರೆಸಿಕೊಂಡು ಒಂದಿಷ್ಟು ಮಾಹಿತಿಯನ್ನು ಕೂಡ ಸಂಗ್ರಹಿಸಲಾಗಿತ್ತು.
Okay,
ಗೃಹ ಸಚಿವರು ಮಾತುಕತೆಯನ್ನು ಕೂಡ ನಡೆಸಿದ್ರು. 18ನೇ ತಾರೀಕಿಗೆ ಈ ಪ್ರಕರಣ ದಾಖಲಾಗುತ್ತೆ. ಬ್ರಹ್ಮಾವರ ಠಾಣೆಯಲ್ಲಿ ಇನ್ನೊಂದು ಪ್ರಕರಣ ದಾಖಲಾಗುತ್ತೆ ಮತ್ತು ಇದರಲ್ಲಿ ನೋಟಿಸ್ ಇಶ್ಯೂ ಮಾಡಿದ್ದನ್ನು ಕೂಡ ಅವರು 2 ಬಾರಿ ಸ್ವೀಕರಿಸಿರಲಿಲ್ಲ ಅನ್ನೋದು ಒಂದು ಭಾಗ. ಆದ್ರೆ ಮತ್ತೆ ರಿಪೀಟ್ ಒಫೆಂಡರ್ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಕನ್ಸಿಡರ್ ಮಾಡಿದ್ದಾರೆ ಮತ್ತು ಹಾಕಿರುವಂತಹ ಸೆಕ್ಷನ್ಗಳಲ್ಲಿ ನಾನ್ ಬೇಲೇಬಲ್ ಸೆಕ್ಷನ್ಗಳು 2 ಇರುವುದರಿಂದ ಈ ಎಲ್ಲ ಕಾರಣಕ್ಕೆ ಇವತ್ತು ವಶಕ್ಕೆ ಪಡೆಯಲಾಗಿದೆ ಅನ್ನುವಂಥದ್ದು ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ.
yes, thank you Shashidhar ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.